ಏನಾಗೈತ್ರಿ?
ರವಿವಾರದ ಶನಿವಾರ ದಿವಸ ಯಾಕಟ್ ಫೋನ್ ಹಚ್ಚಲ್ಕತ್ರಿ ಅವ. ಫೋನ್ ಹಚ್ಚಲ್ಕತ್ತನೇ ಹೋಗವ ಅಂದೆವು. ಬಾರಲ್ಲಪ್ಪ ಹಾಳತ್ತಲ್ಲಿ ನಾ ಹೋಗ್ತೀನಿ, ಇದು ಹಾಳು ಮಾಡ್ಕೊತಾನ ನಾನು ಕೊಟ್ಟು ಕಳ್ಸೀನಿ ಅಂದಾರ. ಅವತ್ತು ಪಾರ ಇಲ್ಲೇ ಅದ. ಸೋಮವಾರ ದಿನ 9 ಗಂಟೆಗೆ ಇಲ್ಲಿ ಬಸ್ ಬರ್ತದ, ಬಸ್ಸಿಗೆ ಅವ ಬಂದಾನ. ಬಂದ ಬಳಿಕ ಪಾರ ಸಂಜೆ 5 ಗಂಟೆಗೆ ನಮ್ಮ ತೋಟಕ್ಕೆ ಬಂದನ್ ರೀ. ಬರೋದ್ರಾಗ ಏನದಪ್ಪ ಅಂತಂದ್ರೆ ಅವ ಇಲ್ಲಿ ಹೊಡೆದು ಊರ್ಲಿ ಹಾಕ್ಯಾನ. ನನಗೆ ಬರೋಬ್ಬರಿ 7 ಟೈಮ್ ಸುಮಾರು ನನಗೆ ಫೋನ್ ಬಂದದ.
ಎಷ್ಟು ದಿವಸ ಇದ್ರಿ ಹುಡುಗಿ ಅಲ್ಲಿ ನಿಮ್ಮ ಮನ್ಯಾಗ?
ನಮ್ಮಲ್ಲಿ 2 5-6 ದಿವಸ ಇದ್ದಲ್ರಿ.
ಕರ್ಕೊಂಡು ಹೋಗಿದ್ರ ನೀವು?
ಹಾಂ, ಕರ್ಕೊಂಡು ಕಾಳು ಕುಬಸ ಮಾಡಿ ಕರ್ಕೊಂಡು ಹೋಗೀನಿ ರೀ.
ಎಷ್ಟು ತಿಂಗಳದಾರ್ರಿ?
ವಯಸ್ಸು ರೀ?
ಇಲ್ಲ, ಹುಡುಗಿ ಎಷ್ಟು ತಿಂಗಳು ಗರ್ಭಿಣಿಗೆ?
5 ತಿಂಗಳು ರೀ.
5 ತಿಂಗಳು.
ಹಾಂ, ಮೊನ್ನೆ ಕಾಳು ಕುಬ್ಸ ಶುಕ್ರವಾರ ಕಾಳು ಕುಬ್ಸ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದೆವು.
ಹಾಂ. ಹ್ಞೂ
ಕರ್ಕೊಂಡು ಹೋಗೋಣ ಇಲ್ಲಿ ತ್ರಾಸದ ಇಲ್ಲ ಎಲ್ಲ ಹಾಳಾತ ನಮ್ಮದು, ಇಲ್ಲಪ್ಪ ನಾವು ಹೋಗ್ತೀನತ್ತ ನಾನು ಏಕಟ್ ಫೋನ್ ಹಚ್ತಾನ ಕೊಟ್ಟು ಕಳ್ಸಿದೆವು.
ಹ್ಞೂ ಹ್ಞೂ
ಇವ್ರು ಮೊದಲು ಹಿಡಿದು ಅದೇ ಮಾಡ್ಕೊತೆ ಬಂದಾರ.
ಹ್ಞೂ
ಇಲ್ಲಿ ಒಬ್ಬ ಜಾಮೀನು ನನಗೆ ಅವ ಬನ್ಯಪ್ಪ.
ಹ್ಞೂ. ಯಾರು ರೀ?
ನಾವು ಮೊದಲೊಮ್ಮೆ ಜಳ ತೆಗ್ಯಾನ, ರಾತ್ರಿ ರಾತ್ರಿನ ಬಂದು ಕಿಸಿನ ಮುಂಜಾನೆ ಇಲ್ಲಿ ಕರ್ಕೊಂಡು
ಹ್ಞೂ
ಯಾಕ್ರಿ ಮೊದಲು ಸಾರ್ಕೆ ಜಗಳ ಆಡ್ತೀರೇನು ಗಂಡ ಹೆಂಡ್ತಿ?
ಹೋಗಿನ. ಹ್ಞೂ, ನಡೀತಿದ್ರು ಅವ್ರ ಮನ್ಯಾಗ ಅವ್ರ ತಾಯಿ ಅವ್ರ ಮೈದನ ಅವ್ರ ಏಕಟ ಹಾಗೆ ಕುರ್ಕುರ್ ಹಚ್ಚಾರಿ ಅವರಿಗೆ.
ಹ್ಞೂ
ಅದು ಪೋರಿ ಅಳ್ಳಕತ್ತ ಹತ್ತತ್ತು ಹೇಳೋಣ. ರಾತ್ರಿ ಬರೋದಾಗ ನಾಗ ಬೈಕ್ ಮ್ಯಾಗ ಬಂದು ಕಿಸಿನ ಕರ್ಕೊಂಡು ಸೂರ್ಯ ಮತ್ತೆ ನಮ್ಮ ಊರಿಗೆ ಹೋಗಿನಿ. ಇಲ್ಲಿ ಹಾಕ್ಯಾಡಿ ಕರ್ಕೊಂಡು ಹೋಗಿ ಮುಂದೆ ಒಂದು ನಿಮ್ಮಂಥ ನಡ್ಬರ್ಕ್ ಬರ್ನ ಒಬ್ಬನ ಮಾತ್ರ ಮೀರು ಯಾರು ಬಂದ್ರು ಕಸಿದಿಲ್ಲ.
ಹ್ಞೂ.
ಒಬ್ಬನ ಮಾತು ಮೀರು ಬಡ್ದ ತಿಳ್ಕಿಸಿ ಕಳ್ಸದ. ಅದು ನನ್ನ ತಂಗಿದ, ನನ್ನ ಜವಾಬ್ದಾರಿ, ಏನೇ ಆದರೂ ನನ್ನ ಜವಾಬ್ದಾರಿ ಹತ್ತು ತಿಳ್ಕಿಸಿ ನನ್ನ ಕೈ ಮುಟ್ಟಿ ನಮ್ಮ ದೇವ್ರ ಪ್ರಸಾದ ಮುಟ್ಟಿಕಿಸಿ ನಾವು ಕರ್ಕೊಂಡು ಬಂದಾನ. ಕರ್ಕೊಂಡು ಬಂದಾನ. ಅವತ್ತು ಬಂದು ಈ ಟೈಪ್ ಮಾಡ್ಯಾರ ಅವ್ರು.
ಈಗ ಏನ ಊರ್ಲ್ ಹಾಕ್ಯಾರ?
ಊರ್ಲಿ ಹಾಕ್ಯಾರ, ಹೊಡೆದು ಊರ್ಲಿ ಹಾಕ್ಯಾರ.
ಹ್ಞೂ ಹ್ಞೂ ಹ್ಞೂ. ಈಗ ಇಲ್ರಿ ಅವ್ರ ಗಂಡ ಇಲ್ಲಿ?
ಯಾರೂ ಇಲ್ರಿ, ಅವ್ರ ಮನೆಯಿಂದ ಫ್ಯಾಮಿಲಿಯಿಂದ ಯಾರೂ ಇಲ್ಲ, ಎಲ್ಲ ಹೋಗ್ಬಿಟ್ಟಾರ.
ಹ್ಞೂ.
ಹುಡುಗಿ ಏನಾಗಬೇಕು ನೀವು?
ಅಪ್ಪ ಆಗ್ಬೇಕು ನಾ. ಅದಕ್ಕೆ ನನಗೆ ನ್ಯಾಯ ಬೇಕು. ಹುಡುಗಲ್ಲಿ ಶಿಕ್ಷೆ ಆಗ್ಬೇಕು, ನನಗೆ ಉಳ್ಕಿದೇನು ಬೇಕಾಗಿಲ್ಲ.
ಏನಾಗ್ಬೇಕ್ರಿ?
ತಂದೆ ಆಗ್ಬೇಕ್ರಿ ಆಕೆ.
ಹಾಂ, ನೀವು ಅಲ್ಲ, ಏನ ಈಗ ನ್ಯಾಯ ಆಗ್ಬೇಕು ನಿಮಗೆ?
ಹಾಂ, ನ್ಯಾಯ ಬೇಕು ನನಗೆ. ಅವನಿಗೆ ಅಲ್ಲಿ ಶಿಕ್ಷೆ ಆಗ್ಬೇಕು, ರಿಮಾಂಡ್ ಆಗ್ಬೇಕು ಮೊದಲ.
ಹ್ಞೂ ಹ್ಞೂ
ರಿಮಾಂಡ್ ಆಗಿಂದ ಮುಂದೆ ಅವನಿಗೆ ಅಲ್ಲಿ ಶಿಕ್ಷೆನೇ ಆಗ್ಬೇಕು. ಅದು ನನಗೆ ನ್ಯಾಯ ದೊರಕಿಸಿಕೊಡ್ಬೇಕು.
ಹ್ಞೂ. ನಿಮ್ಮ ಹೆಸರೇನು ರೀ?
ಅಶೋಕ್ ಪೂಜಾರಿ.
ನಿಮ್ಗೆ ಎಷ್ಟು ಮಂದಿ ಮಕ್ಕಳು ರೀ?
4 ಮಂದಿ ರೀ.
ಈಗ ಎಷ್ಟು ಹುಡುಗರು ಎಷ್ಟು ರೀ?
ಹೆಣ್ಮಕ್ಳು ಇಬ್ಬರು, ಪೈಲ್ಯಾದವರು 2 ಗಂಟಸ ಮಕ್ಕಳು.
ಹ್ಞೂ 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 ಹ್ಞೂ.
ಈಗ
ಈಗ ತಿರ್ಕೊಂಡವ್ರ ಸಣ್ಣವ್ರನ್ನ ಲಾಸ್ಟ್?
ಸಣ್ಣವ್ರು ಯಾಕೆ ಇಲ್ರಿ, ಆ ಹಿರಿಯಾಕಿ ಬೆನ್ನಲೇ ಸಣ್ಣಕಿ,
ಇವ್ರಿಗೆ ಮಕ್ಳಿದ್ದು?
ಹಾಂ ಹಾಂ ಹಾಂ
ಅವಕಿನ ಬೆನ್ನ ಮ್ಯಾಗ ನಿಂಗು ಅನ್ನೋ ಒಬ್ಬ, ಅಲ್ಲಿಂದ ಅಭಿಷೇಕ ನಾವು.
ಹಾಂ. ಈಗ ಅವ್ರ ಹೆಸರೇನು ರೀ? ತಿರ್ಕೊಂಡಕ್ಕೆ ಹೆಸರು?
ಲಲಿತಾ ರೀ.
ಲಲಿತಾ ಸರ್.
ಹ್ಞೂ.
ಈಗ ಲಲಿತಾಗೆ ಮಕ್ಳಿದ್ದು ಏನಿಲ್ಲ?
ಇಲ್ರಿ, ಈ ಗರ್ಭಿಣಿ ಇದ್ದಳು. ಅದೇ ಫಸ್ಟ್ ಏನದಲ್ಲ, ಅದು ಕಾಳು ಕೂಸ ಮಾಡಿ ಕರ್ಕೊಂಡು ಹೋಗಿದ್ದೆವು. ಸ್ಕ್ಯಾನಿಂಗ್ ಮಾಡಿದ ಫೋಟೋಗೆ ಸದ್ಯಕ್ಕೆ ಅವ್ರ ಮನ್ಯಾಗ ಯಾವೆಲ್ಲ ಅಂತ ಎಲ್ಲಿ ಹೋಗಿ ಸ್ಕ್ಯಾನಿಂಗ್ ಮಾಡ್ಕೊಂಡು ಬಂದಾರ.
ಹ್ಞೂ ಹ್ಞೂ.
ಸ್ಕ್ಯಾನಿಂಗನ್ನು ಮಾಡ್ಕೊಳ್ಳೋದದ ಇಲ್ಲ, ನಾವು ಹೋಗ್ತೀನಂತ ನನ್ನ ಹೋಗವ ತಿಳ್ಕಿಸಿ ಕಳ್ಸಿದೆವು.
ಈಗ ಗರ್ಭಿಣಿ ಇದ್ದ ಉರ್ಲ್ ಹಾಕೊಂಡಾಳ ಈಗ ಹುಡುಗಿ.
ಹಾಂ, ಅವ್ರು ಹೊಡೆದು ಹಾಕ್ಯಾರ. ಅಕ್ಕಿ ಯಾಕೆ ಹಾಕೋತಾಳ? ಆಕೆ ಹಾಕೊಳ್ಳೋ ಮಗಳಲ್ಲ, ನನಗೆ ತಿಳುವಳಿಕೆ ಕೇಳು ಮಗಳಕ್ಕಿ.
ಹ್ಞೂ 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 ಹ್ಞೂ.
ಅಕ್ಕಿ ಹೊಡೆದ ಕಿಸಿನ ಹಾಕಿ ಹೋಗ್ಯಾನ ನಾವು ಹಚ್ಚಿ ಮಗ. ಆ ಮಗ ನಮಗೆ ಬೇಕು ಒಟ್ಟ. ಇಲ್ಲ ನೀವು ಏನು ಮಾಡ್ತೀರಿ ಮಾಡ್ರಿ, ಇಲ್ಲ ನಿಮ್ಗೆ ಮಿಕ್ಕ ನಮ್ಮ ಕೈ ಕೊಟ್ಬಿಡ್ರಿ.
ತಾನೇ ಹಾಕೊಂಡು ಕಾಲು.